ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Health, ನಾನು ಡಯಾನ ಕೂರ್ಗ್. ಊಟಕ್ಕೂ ಮೊದಲು ಭಾರತೀಯರು ನೀರು ಕುಡಿದ್ರೆ ಜಪಾನಿಯರು ವಿನೆಗರ್ ಕುಡಿತಾರಂತೆ ನೋಡ್ರಿ. ಹೌದು, ಇದನ್ನ ಕೇಳಿದ್ರೆ ನಮ್ಮಲ್ಲಿ ಅನೇಕರಿಗೆ ಆಶ್ಚರ್ಯವಾಗಬಹುದು. ಈ ರೀತಿಯಾಗಿ ಊಟಕ್ಕೂ ಮೊದಲು ವಿನೆಗರ್ ಅನ್ನ ಕುಡಿಯುವುದು ಅನೇಕ ರೀತಿಯ ಪ್ರಯೋಜನಗಳನ್ನ ನೀಡ್ತವಂತೆ. ಜಪಾನಿಯರು ವಿನೆಗರ್ ಕುಡಿಯುವ ಹಿಂದಿರುವಂತಹ ರಹಸ್ಯ ಏನು ನಾನ್ ತಿಳಿಸ್ಕೊಡ್ತೀನಿ, ಮಿಸ್ ಮಾಡದೆ ಈ ಸ್ಟೋರಿ ನೋಡಿ.
ಜಪಾನಿಯರು ಸಾಮಾನ್ಯವಾಗಿ ಊಟಕ್ಕೆ ಮೊದಲು ನೀರಿನಲ್ಲಿ ದುರ್ಬಲಗೊಳಿಸಿದ ಹದಿನೈದರಿಂದ ಮೂವತ್ತು ಮಿಲಿ ವಿನೆಗರ್ ಹಾಕೊಂಡು ಕುಡಿತಾರೆ. ಅತಿಯಾದ ಸೇವನೆಯು ಆಮ್ಲೀಯತೆ ಅಥವಾ ಜೀರ್ಣಕಾರಿ ಅಸ್ವಸ್ಥತೆಯನ್ನ ಉಂಟು ಮಾಡಬಹುದು. ಮಿತವಾಗಿರೋದು ಅಡ್ಡ ಪರಿಣಾಮಗಳಿಲ್ಲದೆ ಗರಿಷ್ಠ ಆರೋಗ್ಯ ಪ್ರಯೋಜನಗಳನ್ನು ಪಡ್ಕೊಳ್ಬಹುದು. ಜೀರ್ಣಕ್ರಿಯೆ, ತೂಕ ನಿರ್ವಹಣೆ, ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣ ಮತ್ತು ನಿರ್ಜಲೀಕರಣ ಸೇರಿದಂತೆ ಹಲವಾರು ಆರೋಗ್ಯ ಪ್ರಯೋಜನಗಳಿಂದಾಗಿ ಜಪಾನಿಯರು ಊಟಕ್ಕೆ ಮೊದಲು ವಿನೆಗರ್ ಸೇವಿಸ್ತಾರೆ. ಈ ಅಭ್ಯಾಸವು ಚಯಾಪಚಯ, ರೋಗ ನಿರೋಧಕ ಶಕ್ತಿ ಮತ್ತು ಒಟ್ಟಾರೆ ಆರೋಗ್ಯವನ್ನ ಹೆಚ್ಚಿಸುತ್ತೆ. ಹೀಗಾಗಿ ಈ ಒಂದು ಪ್ರಮುಖ ಆರೋಗ್ಯ ಪದ್ಧತಿಯನ್ನ ಜಪಾನಿಯರು ಅನುಸರಿಸ್ತಾರೆ. ವಿನೆಗರ್ ಚರ್ಮದ ಪಿಎಚ್ ಮಟ್ಟವನ್ನ ನಿಯಂತ್ರಣದ ಜೊತೆಗೆ ಕಲೆಗಳು ಮತ್ತು ಮೊಡವೆಗಳನ್ನ ತಪ್ಪಿಸುತ್ತೆ. ಅದರ ಆಂಟಿ ಮೈಕ್ರೋಬಿಯಲ್ ಗುಣಲಕ್ಷಣಗಳೊಂದಿಗೆ ಬ್ಯಾಕ್ಟೀರಿಯಾಗಳನ್ನ ಹೊಡೆದು ಉರುಳಿಸುತ್ತೆ. ಆದರೆ ಉತ್ಕರ್ಷಣ ನಿರೋಧಕಗಳು ಚರ್ಮದ ಉರಿಯೂತವನ್ನ ಕಡಿಮೆ ಮಾಡುತ್ತೆ. ಇದು ಅಂತಿಮವಾಗಿ ಸ್ಪಷ್ಟ, ಆರೋಗ್ಯಕರ ಮತ್ತು ನೈಸರ್ಗಿಕವಾಗಿ ಕಾಂತಿಯುತ ಚರ್ಮವನ್ನ ನೀಡುತ್ತೆ. ಬ್ಯಾಕ್ಟೀರಿಯಾ ವಿರೋಧಿ ಮತ್ತು ಉತ್ಕರ್ಷಣ ನಿರೋಧಕ ಅಂಶಗಳಿಂದ ಸಮೃದ್ಧವಾಗಿರುವ ವಿನೆಗರ್ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತೆ. ಇದು ಸೋಂಕಿನ ವಿರುದ್ಧ ಹೋರಾಡುತ್ತದೆ. ದೈನಂದಿನ ಬಳಕೆಯು ಉರಿಯೂತವನ್ನ ಕಡಿಮೆ ಮಾಡುತ್ತೆ, ಹಾನಿಕಾರಕ ರೋಗಕಾರಕಗಳಿಂದ ರಕ್ಷಣೆ ಮಾಡ್ತವೆ ಮತ್ತು ದೇಹದ ನೈಸರ್ಗಿಕ ರಕ್ಷಣೆಯನ್ನ ಹೆಚ್ಚಿಸುವ ಮೂಲಕ ಸಂಪೂರ್ಣ ಆರೋಗ್ಯವನ್ನ ಉತ್ತೇಜಿಸುತ್ತೆ. ವಿನೆಗರ್ ಯಕೃತ್ತಿನ ಆರೋಗ್ಯ ಮತ್ತು ಮೂತ್ರಪಿಂಡದ ಕಾರ್ಯವನ್ನ ಕಾಪಾಡಿಕೊಳ್ಳುವ ಮೂಲಕ ಅನಗತ್ಯ ವಿಷವನ್ನ ತೆಗೆದುಹಾಕೋದಕ್ಕೂ ಸಹಾಯ ಮಾಡುತ್ತೆ. ಇದು ದೇಹದಿಂದ ಕಲ್ಮಶಗಳನ್ನ ತೆಗೆದುಹಾಕೋದಕ್ಕೆ, ಚಯಾಪಚಯವನ್ನ ಹೆಚ್ಚಿಸೋದಕ್ಕೆ, ರಕ್ತ ಪರಿಚಲನೆಯನ್ನ ಸುಧಾರಿಸೋದಕ್ಕೆ ಸಹಾಯವಾಗುತ್ತೆ. ಪ್ರೊಬಯಾಟಿಕ್ ಮತ್ತು ಆಸಿಟಿಕ್ ಆಮ್ಲದಲ್ಲಿ ಸಮೃದ್ಧವಾಗಿರುವ ವಿನೆಗರ್ ಪ್ರಯೋಜನಕಾರಿ ಬ್ಯಾಕ್ಟೀರಿಯಾವನ್ನ ಉತ್ತೇಜಿಸುವ ಮೂಲಕ ಸಮತೋಲಿನ ಕರುಳಿನ ಸೂಕ್ಷ್ಮಜೀವಿಯನ್ನ ನಿರ್ವಹಣೆ ಮಾಡುತ್ತೆ. ಇದು ಜೀರ್ಣಕ್ರಿಯೆಯನ್ನ ಸುಗಮಗೊಳಿಸುತ್ತೆ, ಹೊಟ್ಟೆ ಉಬ್ಬುವಿಕೆಯನ್ನ ತಡೆಯುತ್ತೆ ಮತ್ತು ಆಮ್ಲ ಹಿಮ್ಮುಖ ಹರಿವಿನಂತಹ ಪರಿಸ್ಥಿತಿಗಳನ್ನ ನಿವಾರಣೆ ಮಾಡುತ್ತೆ. ಇದು ಒಟ್ಟಾರೆ ಜೀರ್ಣಕ್ರಿಯೆ ಮತ್ತು ಕರುಳಿನ ಕಾರ್ಯವನ್ನ ಉತ್ತಮಗೊಳಿಸುತ್ತೆ. ಊಟದೊಂದಿಗೆ ವಿನೆಗರ್ ಸೇವನೆ ಮಾಡುವುದರಿಂದ ಕಾರ್ಬೋಹೈಡ್ರೇಟ್ಗಳ ಹೀರಿಕೊಳ್ಳುವಿಕೆಯನ್ನ ವಿಳಂಬಗೊಳಿಸುವ ಮೂಲಕ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನ ನಿಯಂತ್ರಣ ಮಾಡುತ್ತೆ. ಇದು ಆಹಾರ ಸೇವನೆಯ ನಂತರ ರಕ್ತದಲ್ಲಿನ ಸಕ್ಕರೆಯಲ್ಲಿನ ಏರಿಕೆಯನ್ನ ತಡೆಯುತ್ತೆ, ಸ್ಥಿರ ಶಕ್ತಿಯನ್ನ ಕಾಪಾಡಿಕೊಳ್ಳುತ್ತೆ ಮತ್ತು ಹಸಿವನ್ನ ನಿಗ್ರಹಿಸುತ್ತೆ. ಇದು ಮಧುಮೇಹಿಗಳು ಮತ್ತು ಗ್ಲೂಕೋಸ್ ಮಟ್ಟದ ವ್ಯವಸ್ಥಾಪಕರಿಗೆ ಪ್ರಯೋಜನಕಾರಿಯಾಗತ್ತೆ. ವಿನೆಗರ್ ಹಸಿವನ್ನ ನಿಗ್ರಹಿಸುತ್ತಿರೋದ್ರಿಂದ ಹೆಚ್ಚುವರಿ ಕ್ಯಾಲರಿ ಸೇವನೆ ಕಡಿಮೆಯಾಗತ್ತೆ.
ಸಮತೋಲನ ಆಹಾರದೊಂದಿಗೆ ನಿಯಮಿತ ಸೇವನೆಯು ದೀರ್ಘಾವಧಿ ತೂಕ ಇಳಿಕೆಯನ್ನ ಬೆಂಬಲಿಸುತ್ತೆ. ಊಟಕ್ಕೆ ಮೊದಲು ವಿನೆಗರ್ ಸೇವನೆಯು ಜೀರ್ಣಕಾರಿ ಕಿಣ್ವಗಳನ್ನ ಉತ್ತೇಜಿಸುತ್ತೆ. ಇದು ಆಹಾರದ ಪರಿಣಾಮಕಾರಿ ಜೀರ್ಣಕ್ರಿಯೆ ಮತ್ತು ಉತ್ತಮ ಪೋಷಕಾಂಶಗಳನ್ನ ಹೀರಿಕೊಳ್ಳುವಿಕೆಯನ್ನ ಅನುಮತಿಸುತ್ತೆ. ಇದು ಕರುಳಿನ ಆರೋಗ್ಯವನ್ನ ಹೆಚ್ಚಿಸುತ್ತೆ, ಉಬ್ಬುವಿಕೆಯನ್ನ ಕಡಿಮೆ ಮಾಡುತ್ತೆ ಮತ್ತು ಸುಗಮ ಜೀರ್ಣಕ್ರಿಯೆಯನ್ನ ಸಕ್ರಿಯಗೊಳಿಸುತ್ತೆ. ಜಪಾನಿನ ಜೀವನ ಶೈಲಿಯು ಯೋಗ್ಯವಾದ ಹಲವಾರು ಕಡಿಮೆ ಕೀ ಫಿಟ್ನೆಸ್ ರಹಸ್ಯಗಳನ್ನ ಹೊಂದಿವೆ. ಮೊದಲನೇದಾಗಿ, ಅವರು ತುಂಬಾನೇ ವಾಕ್ ಮಾಡ್ತಾರೆ. ಎರಡನೇದಾಗಿ, ಅವರು ಬಾಯಿಗೆ ರುಚಿಸತ್ತೆ ಅಂತ ಅಡ್ಡಾದಿಡ್ಡಿಯಾಗಿ ತಿನ್ನೋದಿಲ್ಲ, ಬದಲಾಗಿ ಹಿತಮಿತವಾಗಿ ಊಟ ಮಾಡ್ತಾರೆ. ಮೂರನೇದಾಗಿ, ಅವರ ಊಟವು ಮೀನು, ಹುದುಗಿಸಿದ ಆಹಾರಗಳು ಮತ್ತು ತರಕಾರಿಗಳನ್ನ ಒಳಗೊಂಡಿರತ್ತೆ. ಇದು ಕರುಳಿನ ಆರೋಗ್ಯವನ್ನ ಹಾಗೆ ಚಯಾಪಚಯವನ್ನ ಹೆಚ್ಚಿಸತ್ತೆ.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಮಾಹಿತಿಗಾಗಿ ನೋಡ್ತಾ ಇರಿ Ashwa Health.